Hello friends, welcome back to my channel. ಹೇಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಂದ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಮೇರಿ. ಇವತ್ತಿನ ವಿಡಿಯೋದಲ್ಲಿ ಬ ಒಂದು ಕಡೆ ವಾಲ್ ಸ್ಟಿಕ್ಕರು ತುಂಬ ಕೊಳೆ ಆಗ್ಬಿಟ್ಟಿತ್ತು. ಅದನ್ನು ಚೇಂಜ್ ಮಾಡಿ ಬೇರೆ ವಾಲ್ ಸ್ಟಿಕ್ಕರ್ನ ಹಾಕಿ ಮನೇನ ಯಾವ ರೀತಿ ಡೆಕೋರೇಟ್ ಮಾಡ್ಕೋಬೋದು ಅನ್ನೋದನ್ನ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಮಕ್ಕಳಿರೋದ್ರಿಂದ ಗೋಡೆ ಮೇಲೆಲ್ಲ ಕ್ಲೀನಾಗಿ ಇಟ್ಕೊಳಕ್ಕಾಗಲ್ಲ. ವಾಲೆಲ್ಲ ಏನು ಮಾಡಿಬಿಟ್ಟಿದ್ದ ಆರ್ಯ, ಪೆನ್ಸಿಲಲ್ಲಿ ಬರೆದು ತುಂಬ ಮಾರ್ಕ್ ಮಾಡಿಬಿಟ್ಟಿದ್ದ. ಅದನ್ನು ಫುಲ್ಲು ಸೋಪ್ ನೀರು ಹಾಕಿ ಒರೆಸಿ ಒರೆಸಿ ಸಾಕಾಯಿತು. ಅದೇನಾಯಿತು ಅಂದರೆ ಕರೆ ಕರೆಯಾಗಿ ಹಂಗೆ ಇತ್ತು. ಎಷ್ಟು ಒರೆಸಿ ಬಟ್ಟೆಲಿ ತಗೊಂಡ್ರು ಕ್ಲೀನ್ ಮಾಡಿದ್ರು ಕೂಡ ತುಂಬ ಕ್ಲೀನ್ ಇಲ್ದಿದ್ದಂಗೆ ಕಾಣಿಸ್ತಿತ್ತು. ಆಮೇಲೆ ಆರ್ಯ ಬಂದು ಈ ಹುಟ್ಟಿದಾಗ ಈ ಮನೆಗೆ ಹೊಸ್ದಾಗಿ ನಾವು ಬಂದಿದ್ದು, ಒಂಬತ್ತು ತಿಂಗಳು ಪ್ರೆಗ್ನೆನ್ಸಿ ಇದ್ದಾಗಲೇ ಈ ಮನೆಗೆ ಬಂದಿದ್ದು ನಾನು. ಆಮೇಲೆ ಅಡ್ಮಿಟ್ ಆದಮೇಲೆ ಮಗು ಆದಮೇಲೆ ಇಲ್ಲೇ ಬಾಣ್ತನ ಮಾಡಿದ್ದು ಮನೇಲೆ, ಈ ಮನೇಲೇ ಮಾಡಿದೆ ನಾನು. ನಮ್ಮ ತಾಯಿ ಮನೆಗೆ ಹೋಗಲಿಲ್ಲ. ಅದರಿಂದ ಏನಾಯಿತು, ಒಂದು ವರ್ಷದವರೆಗೂ ನಾನು ದಿನಾ ಮಗುಗೆ ಸ್ನಾನ ಮಾಡಿಸಿ ಆ ಸಾಂಬ್ರಾಣಿ ಹೊಗೆ ಎಲ್ಲ ಕೊಡ್ತಾ ಇದ್ನಲ್ವ, ಅದು ಫುಲ್ಲು ಗೋಡೆ ಮೇಲೆಲ್ಲ ಹೋಗಿ ಹೋಗಿ ಗೋಡೆಗಳೆಲ್ಲ ಫ್ರೆಶ್ ಆಗಿತ್ತು ಈ ಮನೆಗೆ ಬಂದಾಗ, ಹೊಸ ಮನೆ ಅಲ್ವಾ ಆ ಟೈಮಲ್ಲಿ. ಆದರೆ ಹೋಗ್ತಾ ಹೋಗ್ತಾ ಸಾಂಬ್ರಾಣಿ ಹೊಗೆ ಎಲ್ಲ ಸುತ್ತಕೊಂಡು ಕಪ್ ಕಪ್ಗೆ ಗೋಡೆ ಎಲ್ಲ ಆಗ್ಬಿಡ್ತು. ಈಗ ಸ್ವಂತ ಮನೆ ಅಂದರೆ ನಾವು ವಾಲ್ ಪೇಂಟಿಂಗ್ ಮಾಡಿಸ್ಬೋದು. ಇದು ಬಿಟ್ಟೋಗೋ ಮನೆ, ಲೀಸ್ ಮನೆ. ಅದರಿಂದ ಏನು ಮಾಡಿದೆ, ಅದನ್ನೇ ಯಾವ ರೀತಿ ಈಗ ಪೇಂಟಿಂಗ್ ಎಲ್ಲ ಮಾಡಿಸ್ಬೇಕು ಅಂದರೆ ತುಂಬ ರೇಟ್ ಆಗುತ್ತೆ ಅಂತ ಈ ವಾಲ್ ಸ್ಟಿಕ್ಕರ್ ಹಾಕಿ ಸ್ಟಿಕ್ ಮಾಡಿ ಸ್ವಲ್ಪ ಚೆನ್ನಾಗಿ ಕಾಣಿಸೋಂಗೆ ಮಾಡ್ಕೊಳ್ಳೋದ ಅಂತ ಮಾಡಿಕೊಂಡೆ ಫ್ರೆಂಡ್ಸ್. ಒಂದು ಕಡೆ ಮಾತ್ರ ಮಾಡಿಕೊಂಡೆ. ಮನೆಯೆಲ್ಲ ಸ್ವಲ್ಪ ಕಪ್ ಕಪ್ಗೆ ಆಗಿತ್ತು, ಅದನ್ನೆಲ್ಲ ಕ್ಲೀನಾಗಿ ಡಸ್ಟ್ ಹೊಡ್ಕೊಂಬಿಟ್ಟು. ಆದರೆ ಈ ಕಡೆ ತುಂಬ, ಈ ಕಡೆ ವಾಲ್ ಇದೆಯಲ್ಲ ಅದು ತುಂಬ ಆರ್ಯ ಏನು ಮಾಡ್ದ, ವಾಲಲ್ಲೆಲ್ಲ ಬರ್ತು ಬರ್ತು ಪೆನ್ಸಿಲಲ್ಲಿ ಪೆನ್ನಲ್ಲೆಲ್ಲ ತುಂಬ ಮಾರ್ಕ್ ಮಾಡಿಬಿಟ್ಟಿದ್ದ. ಪೆನ್ಸಿಲಲ್ಲಿ ಇದ್ದಿದ್ದೆಲ್ಲ ಸೋಪ್ ಹಾಕಿ ಒರೆಸ್ಕೊಂಡೆ, ಆದರೆ ಸ್ಕೆಚ್ ಪೆನ್ನಲ್ಲಿ ಬರೆದ್ಬಿಟ್ಟಿದ್ನಲ್ಲ ಅದು ಹೋಗಲೇ ಇಲ್ಲ. ಆಮೇಲೆ ನಾನು ಕೂಡ ಏನೇನೋ ಸ್ಟಿಕ್ ಮಾಡಿದ್ನಲ್ವ ವಾಲ್ ಹ್ಯಾಂಗಿಂಗೆಲ್ಲ, ಅದ್ರದ್ದು ಸ್ಟಿಕ್ಕರ್ಸ್ ಎಲ್ಲ ಅಂಟಿಸಿ ಅದು ಕೂಡ ತುಂಬ ಮಾರ್ಕ್ ಆಗಿತ್ತು. ಸರಿ, ಚೆನ್ನಾಗಿ ಕಾಣಿಸೋ ಏನಾದರೂ ಒಂದು ನೀಟಾಗಿ ಮಾಡಿದ್ರಂದ್ರೆ ಚೆನ್ನಾಗಿ ಕಾಣಿಸ್ತಾ ಇರಲಿಲ್ವಲ್ಲ ಅಂತ ವಾಲ್ ಸ್ಟಿಕ್ಕರ್ ತಂದು ಅದನ್ನು ಸ್ಟಿಕ್ ಮಾಡಿಬಿಟ್ಟಿದ್ದೆ. ಅದು ಸ್ವಲ್ಪ ಈಗ ಒಂದು ವರ್ಷದ ಮೇಲೆ ಆಯ್ತಲ್ವ, ಸ್ವಲ್ಪ ಡ್ಯಾಮೇಜ್ ಆದಂಗೆ ಆಗ್ತಿತ್ತು. ಫಸ್ಟು ಸ್ಟಾರ್ಟಿಂಗಲ್ಲಿ ತೋರಿಸಿದ್ದೀನಿ ನೋಡಿ, ಎಲ್ಲ ಕಡೆನೂ ಕಿತ್ತೋದಂಗೆ ಆಗ್ತಿತ್ತು. ಸರಿ, ಏನು ಮಾಡಿದೆ, ಚೇಂಜ್ ಮಾಡಿಬಿಡೋದ ಈಗ ಅಂದ್ಬಿಟ್ಟು ಬೇರೆ ವಾಲ್ ಸ್ಟಿಕ್ಕರ್ ತರಿಸಿ ಹಾಕ್ತಾಯಿದ್ದೀನಿ. ಈ ವಾಲ್ ಸ್ಟಿಕ್ಕರ್ ಕೂಡ ವೇಸ್ಟ್ ಆಗೋದಿಲ್ಲ, ಯಾಕಂದರೆ ನಾನು ಅದ್ರ ಹಿಂದೆ ಇರೋ ಸ್ಟಿಕ್ಕರ್ನ ತೆಗ್ದು ರಿಮೂವ್ ಮಾಡಿ ನಾನು ಅಂಟಿಸಿರ್ಲಿಲ್ಲ. ಯಾಕಂದರೆ ಗೋಡೆ ಏನಾದರೂ ಕಿತ್ಕೊ ಬಂದ್ಬಿಟ್ರೆ ಕಷ್ಟ ಅಂತ ಹಾಗೇನೆ ಸ್ಟಿಕ್ಕರ್ ಯಾವ ರೀತಿ ಇದೆ ಅದನ್ನು ಹಂಗೆ ಇಟ್ಟು ನಾನು ಸಪ್ರೇಟ್ ಸ್ಟಿಕ್ಕರ್ ತೆಗೆದು ಸ್ಟಿಕ್ ಮಾಡಿಬಿಟ್ಟಿದ್ದೆ. ಈಗ ಅದನ್ನು ವೇಸ್ಟ್ ಮಾಡೋದಿಲ್ಲ, ಬೇರೆ ವುಡ್ ವರ್ಕ್ ಯಾವುದಾದ್ರೂ ಡ್ಯಾಮೇಜ್ ಆಗಿದ್ದರೆ ಅದಕ್ಕೆ ಸ್ಟಿಕ್ ಮಾಡ್ಬೋದು ಅಂತ ಅದನ್ನು ಎತ್ತಿಟ್ಕೋತಾ ಇದ್ದೀನಿ.
ಇದು ಹೊಸ ತರಿಸಿದ್ದೀನಲ್ವ ನಾನು, ಎರಡು ವಾಲ್ಪೇಪರ್ ಸಾಕು ಅನಿಸುತ್ತೆ ಅಂದ್ಕೊಂಡೆ. ಇದು ಎರಡು ಸ್ಟಿಕ್ಕರ್ ತಗೊಂಡ್ರೆ ಒಂದು ಫ್ರೀ ಅಂತ ಮೀಶೋದಲ್ಲಿತ್ತು, ಒನ್ ಫಿಫ್ಟಿ ಅಷ್ಟೇ. ಈ ರೀತಿ ಎರಡು ಸರಿ ತರಿಸ್ಕೊಂಡಿದ್ದೆ. ನೋಡಿದ್ರೆ ಒಂದು ಸರಿ ಈಗ ಅಂಟಿಸ್ತಾ ಇದ್ದೀನಲ್ಲ ಆ ಥರದ ಸ್ಟಿಕ್ಕರ್ ಬಂತು, ಇನ್ನೊಂದು ಸರಿ ಬಟರ್ಫ್ಲೈ ಇರೋದು ಬಂತು. ನಾನು ಮಾಡಿದ್ದು ಬಟರ್ಫ್ಲೈ ಇರೋ ಸ್ಟಿಕ್ಕರ್ನೇ ಆನ್ಲೈನಲ್ಲಿ ಬುಕ್ ಮಾಡಿದ್ದಿದ್ದು. ಈಗೇನು ಮಾಡಿದೆ, ಈಗ ಆದರೆ ರಿಟರ್ನ್ ಕಳಿಸಿದ್ರೆ ಏನಾಗುತ್ತೆ, ಒಂದು ವಾರ ತಗೊಳುತ್ತೆ. ಅದರಿಂದ ಏನು ಮಾಡಿದೆ, ಅದನ್ನೇ ಇಟ್ಕೊಂಡು ಸರಿ ಮೀ ಮ್ಯಾಚ್ ಮಾಡಿ ಹಾಕ್ಬಿಡೋದ ಬಿಡು ಅಂತ ಸುಮ್ಮನಾದೆ. ನೋಡಿದ್ರೆ ಎರಡು ಶೀಟ್ ತರಿಸಿದ್ದೆ ಅಂದರೆ, ಎರಡು ಸರಿ ತರಿಸಿದ್ದೆ ಅಂದರೆ ಮೂರು ಮೂರು ಪೀಸು ಆರು ಪೀಸ್ ಆಯಿತು. ಆದರೆ ಸಾಲಿಲ್ಲ, ಇನ್ನೊಂದು ಸ್ವಲ್ಪ ಬೇಕಾಗಿತ್ತು, ಅದಕ್ಕೆ ನಿಲ್ಲಿಸ್ಬಿಟ್ಟೆ. ಒಂದು ಸ್ವಲ್ಪ ಮಾಡಿ ನಿಲ್ಲಿಸ್ಬಿಟ್ಟಿದ್ದೆ ನಾನು. ನೆಕ್ಸ್ಟು ಒಂದು ನಾಲ್ಕೈದು ದಿವಸ ಆದಮೇಲೆ ಇನ್ನೊಂದು ಸ್ಟಿಕ್ಕರ್ ಬಂತು. ನೋಡೋದ ಯಾವ ರೀತಿ ಬಂದಿದೆ, ಪುನಃ ಚೇಂಜ್ ಮಾಡಿಕೊಟ್ಬಿಟ್ಟವನ ಅಂತ ಅಂದ್ಕೊಂಡ್ರೆ ಇಲ್ಲ, ಬಟರ್ಫ್ಲೈದೇ ಬಂತು. ಆಮೇಲೆ ಏನು ಮಾಡಿದೆ, ಫುಲ್ಲು ಕಂಪ್ಲೀಟಾಗಿ ಮುಗಿಸಿದ ಮೇಲೇ ನಿಮಗೆ ಈ ವಿಡಿಯೋನ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಅದರಿಂದನೇ, ಇಲ್ಲಾಂದರೆ ತುಂಬ ಒಂದು ನಾಲ್ಕೈದು ದಿನ ಹಿಂದೆಯೇ ನಾನು ಈ ವಿಡಿಯೋನ ಶೂಟ್ ಮಾಡಿದ್ದೆ. ಆದರೆ ಸ್ಟಿಕ್ಕರ್ ಸ್ವಲ್ಪ ಕಡಿಮೆ ಇತ್ತು. ತಿರ್ಗಾ ಆನ್ಲೈನಲ್ಲಿ ಬುಕ್ ಮಾಡಿ ಅದು ಬರೋವರೆಗೂ, ಇದು ಈ ಸ್ಟಿಕ್ಕರ್ ಬರೋದು ಬಂದು ಸೂರತ್ತಿಂದ ಬಂತು. ನಾನಿಲ್ಲೆಲ್ಲ ಬೆಂಗಳೂರಿಂದ ತರ್ತಾರೇನೋ ಅಂದ್ಕೊಂಡ್ರೆ ಅಷ್ಟು ದೂರದಿಂದ ಬರೋದಕ್ಕೆ ಒಂದು ನಾಲ್ಕೈದು ದಿನ ತಗೊಂಡು ಆಮೇಲೆ ತಂದು ಕೊಟ್ಟರು. ಅದಕ್ಕೆ ಇವತ್ತು ಫುಲ್ ಕಂಪ್ಲೀಟ್ ಮಾಡಿ ನಿಮಗೆ ಈ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೂ ಒಂದು ಮೋಟಿವೇಶನ್ ಆಗುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ. ಮನೇನ ಡೆಕೋರೇಟ್ ಮಾಡೋದು ಆಗಾಗ ಈ ರೀತಿ ಚೇಂಜ್ ಮಾಡ್ತಾ ಇರ್ತೀನಿ. ಕಿಚನ್ ಮೇಕ್ ಓವರ್ ಮಾಡೋದು, ಒಂದು ಚಿಕ್ಕ ಪ್ಲೇಸ್ನ ಡೆಕೋರೇಟ್ ಮಾಡೋದು, ರೂಮ್ ಮೇಕ್ ಓವರ್ ಮಾಡೋದು, ಲಿವಿಂಗ್ ರೂಮ್ನ ಕ್ಲೀನ್ ಮಾಡೋದು, ಬಾಲ್ಕನಿನೆಲ್ಲ ಕ್ಲೀನ್ ಮಾಡೋದು, ಇದೆಲ್ಲ ತುಂಬ ಇಷ್ಟ ನನಗೆ. ಯಾವಾಗಲೂ ಅಷ್ಟೇ ಚೇಂಜ್ ಮಾಡಿ ಮನೇನ ನೋಡಬೇಕು ಅಂದರೆ ತುಂಬ ಇಷ್ಟ ಆಗುತ್ತೆ. ನಿಮಗೂ ಹೋಮ್ ಡೆಕೋರೇಷನ್ ಅಂದರೆ ತುಂಬ ಇಷ್ಟ ಅಂತ ಹೇಳಿದ್ರೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ನೀವು ನಿಮ್ಮ ಮನೆ ಡೆಕೋರೇಟ್ ಮಾಡಬೇಕಂದ್ರೆ ಈ ವಿಡಿಯೋದಲ್ಲಿ ನಿಮಗೆ ತುಂಬ ಐಡಿಯಾಗಳು ಸಿಗ್ಬೋದು. ವಿಡಿಯೋನ ಸ್ಕಿಪ್ ಮಾಡದೆ ಫುಲ್ಲಾಗಿ ವಿಡಿಯೋನ ನೋಡಿ. ಈ ವಾಲ್ಪೇಪರ್ ಚೇಂಜ್ ಮಾಡಬೇ ಮಾಡೋದ್ರಿಂದ ಈ ಜಾಗಕ್ಕೆ ಒಂದು ರಿಚ್ ಲುಕ್ ಸಿಕ್ಕಂಗಿದೆ.
ವಾಲ್ಪೇಪರ್ ಬಂದು ಡಿಫ್ರೆಂಟ್ ಟೈಪ್ಸಲ್ಲಿ ನಿಮಗೆ ಆನ್ಲೈನಲ್ಲಿ ಈಸಿಯಾಗಿ ಅವೈಲೇಬಲ್ ಇದೆ. ಪರ್ಚೇಸ್ ಮಾಡಿ ನಿಮ್ಮ ಮನೆಯ ವಾಲ್ಗಳನ್ನ ಇದೇ ರೀತಿ ಚೆನ್ನಾಗಿ ಕಾಣಿಸೋಂಗೆ ಮಾಡ್ಕೋಬೋದು. ಇದೇ ಸ್ಟಿಕ್ಕರ್ ಅಂಟಿಸ್ಬೇಕು ಅಂತಲ್ಲ, ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದು ಮಾಡ್ಕೊಳ್ಳಿ. ಒನ್ ಫಿಫ್ಟಿಯಿಂದ ಸಿಗುತ್ತೆ, ತುಂಬ ಕಡಿಮೆ ರೇಟಲ್ಲೇ ಇರುತ್ತೆ. ಇದರಿಂದ ಆ ಪ್ಲೇಸ್ಗೆ ಒಂದು ಚೆನ್ನಾಗಿ ಕಾಣಿಸುತ್ತೆ, ಹಾಗೆಯೇ ಮನೆ ಕೂಡ ಬೇರೆ ರೀತಿ ಕಾಣಿಸೋಕ್ಕೆ ಶುರು ಆಗುತ್ತೆ. ವಾಲ್ ಸ್ಟಿಕ್ಕರ್ನೆಲ್ಲ ಸ್ಟಿಕ್ ಮಾಡಿದ್ಮೇಲೆ ಅಲ್ಲೊಂದು ವಾಲ್ ಹ್ಯಾಂಗಿಂಗ್ ಇತ್ತು ವುಡ್ಡಂದು, ಅದನ್ನು ಕ್ಲೀನಾಗಿ ಒರೆಸ್ಕೊಂಡು ಅಲ್ಲಿ ಫ್ಯಾನ್ಗೆ ಹಾಕಿದ್ದೀನಿ. ಅದರಲ್ಲಿ ಪ್ಲೈನಾಗಿರಬಾರ್ದು ಅಂತ ಒಂದು ಚಿಕ್ಕದಾಗಿ ಬುದ್ಧ ಸ್ಟ್ಯಾಚು ಇಟ್ಟು ಒಂದು ಮರದ ರೀತಿ ಒಂದು ವಾಸ್ನ ಕೂಡ ಇಟ್ಟಿದ್ದೀನಿ. ಅದು ಬುದ್ಧ ಒಂದು ಮರದಡಿಲಿ ಕೂತಿರಂಗೆ ಕಾಣಿಸುತ್ತೆ. ಈ ಪ್ಲೇಸ್ ಇನ್ನೂ ಚೆನ್ನಾಗಿ ಕಾಣಿಸೋಕ್ಕೋಸ್ಕರ ಆರ್ಟಿಫಿಷಿಯಲ್ ಮನಿ ಪ್ಲ್ಯಾಂಟ್ನ ಎರಡು ಕಲರಲ್ಲಿ ಹಾಕಿದ್ದೀನಿ. ಇನ್ನೊಂದು ಸೈಡಲ್ಲಿ ಮಕ್ಕಳ ಫೋಟೋಗಳನ್ನೆಲ್ಲ A four sheet black paper ತಂದು ಫ್ರೇಮ್ ರೀತಿ ಮಾಡಿ ಡಬಲ್ ಸೈಡ್ ಟೇಪ್ ಅಂಟಿಸಿ ಮೂರು ಸ್ಟೆಪ್ ರೀತಿ ಅದನ್ನು ಕೂಡ ಜೋಡಿಸಿದ್ದೀನಿ. ಇನ್ನೊಂದು ಸೈಡು ನಾನು ಮಾಡಿರೋ ಡಿ ಐ ವೈ ಫ್ಲವರ್ಸ್ನ ಒಂದು ಕಡೆ ಹ್ಯಾಂಗ್ ಮಾಡಿದ್ದೀನಿ. ಇದಾದಮೇಲೆ ದಿವಾನ್ ಕವರ್ಸ್ನೆಲ್ಲ ತೆಗೆದು ಚೇಂಜ್ ಮಾಡಿ ಅದನ್ನು ವಾಷಿಂಗ್ ಹಾಕಿ ಈಗ ಬೇರೆ ಕವರ್ಸ್ನ ಸೆಟ್ ಮಾಡಿ ಈ ಪ್ಲೇಸ್ನೇ ಚೆನ್ನಾಗಿ ಕಾಣಿಸೋಂಗೆ ಮಾಡಿದ್ದೀನಿ. ಈ ವಿಡಿಯೋ ನಿಮಗೆ ಮೋಟಿವೇಶನ್ ಆಗಿತ್ತು ಸ್ವಲ್ಪನಾದರೂ ಅಂದ್ಕೊಂಡ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೊಡೋದನ್ನ ಮರಿಬೇಡಿ. ಇದ್ರ ಜೊತೆಗೆ ವಿಡಿಯೋನ ಕೂಡ ಎಂಡ್ ಮಾಡ್ಕೋತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಕಮೆಂಟ್, ಶೇರ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye, take care friends, bye.